RCB ವಿರುದ್ಧ ಪಂದ್ಯಕ್ಕಾಗಿ ಹೇಗಿರಲಿದೆ RCB ತಂಡದ ಹೊಸ ಪ್ಲೇಯಿಂಗ್ 11? RCB ತಂಡ ಬಲಿಷ್ಠವಾಗಿದೆ. ಹೆಡ್ ಟು ಹೆಡ್ ನೋಡೋದಾದರೆ ಈ ಒಂದು IPL 2025ನಲ್ಲಿ RCB Rajasthan Royals ತಂಡವನ್ನು ಬೀಟ್ ಮಾಡಿದೆ. ಹಾಗೆಯೇ RCB ತಂಡಕ್ಕೆ ಒಂದು ಗುಡ್ ನ್ಯೂಸು ಕೂಡ ಇದೆ. ಗುಡ್ ನ್ಯೂಸ್ ಏನು? ಅದಕ್ಕಿಂತ ಮುಂಚೆ ಪಿಚ್ ರಿಪೋರ್ಟ್ ನೋಡೋದಾದರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಟಾಸ್ ಗೆದ್ದು RCB bowling ಮಾಡಿದ್ರೆ ಬೆಟರು. ಇದಾಗಲಿದೆ RCB ತಂಡದ playing 11. Virat Kohli, Philip Salt opening ಮಾಡ್ತಾರೆ. ನಂಬರ್ 3 ರಜತ್ ಪಾಟೀದಾರ್ ಬರಲ್ಲ, ದೇವದತ್ ಪಡಿಕಲ್ ಬರ್ತಾರೆ. 4 Rajat, 5 Jitesh Sharma, 6 Tim David, 7 Krunal Pandya, 8 Romario Shepherd. ಅದಾದಮೇಲೆ ಭುವನೇಶ್ವರ್ ಕುಮಾರ್, ಸುಯಶ್ ಶರ್ಮಾ, ಹೇಜಲ್ವುಡ್ ಹಾಗೂ ಯಶ್ ದಯಾಳ್. ಇಂಪ್ಯಾಕ್ಟ್ ಪ್ಲೇಯರು ದೇವದತ್ ಪಡಿಕಲ್ಲು ಹಾಗೂ ಸುಯಶ್ ಶರ್ಮಾ ಇಬ್ಬರಲ್ಲಿ ಒಬ್ಬರು ಸ್ವಾಪ್ ಆಗ್ತಾರೆ. RCB ತಂಡಕ್ಕೆ ಬಂದಿರುವ ಗುಡ್ ನ್ಯೂಸ್ ಏನಪ್ಪ ಅಂದರೆ RCB ವಿರುದ್ಧ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಗುರುವಾರ ನಡೆಯುವ ಪಂದ್ಯಕ್ಕೆ ಸಂಜು ಸ್ಯಾಮ್ಸನ್ ಅವರು ಆಡೋದಿಲ್ಲ. ಇದು RCB ತಂಡಕ್ಕೆ ಸಿಕ್ಕಿರುವ ಗುಡ್ ನ್ಯೂಸು. ನಮ್ಮ ಪ್ಲೇಯಿಂಗ್ 11ನಲ್ಲಿ ಯಾವುದೇ ರೀತಿ ಬದಲಾವಣೆ ಇಲ್ಲ. ಇಂಪ್ಯಾಕ್ಟ್ ಪ್ಲೇಯರ್ಗಳು ಕೂಡ ಸೇಮ್ ಆಗಿರ್ತಾರೆ. ರಜತ್ ಪಾಟೀದಾರ್ ಮಾಡಬೇಕಾಗಿರೋದು ಇಷ್ಟೇ, ಟಾಸ್ ಗೆದ್ದು ಮೊದಲು ಬೌಲಿಂಗ್ ಮಾಡಬೇಕು. ಅಕಸ್ಮಾತ್ ಬ್ಯಾಟಿಂಗ್ ಆಡ್ತೀನಿ ಅಂದರೆ ಸಖತ್ ಕಷ್ಟ ಆಗುತ್ತೆ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ RCB ತಂಡ ಇನ್ನೂ ಕೂಡ ಒಂದೇ ಒಂದು ಮ್ಯಾಚ್ ಕೂಡ ಗೆದ್ದಿಲ್ಲ. 3ಕ್ಕೆ 3 ಸೋಲು, ಎಲ್ಲ ಕೂಡ ಫಸ್ಟ್ ಬ್ಯಾಟಿಂಗ್ ಆಡಿ ಸೋತಿದ್ದೀವಿ. ಇವಾಗ RCB ತಂಡಕ್ಕೆ ಒಂದು ಗೋಲ್ಡನ್ ಆಪರ್ಚುನಿಟಿ ಇದೆ. ಫಸ್ಟ್ ಬ್ಯಾಟಿಂಗ್ ಆದರೂ ಕೂಡ ನಾವು ನೋಡ್ಕೊಂಡು ಆಡಬೇಕು. ಸೆಕೆಂಡ್ ಬ್ಯಾಟಿಂಗ್ ಆಡಿದ್ರೆ ದಿಲ್ಕು ದುಡ್ಡು ಅಂದ್ಕೊಂಡು ಸಖತ್ತಾಗಿ ಆಡ್ಬೋದು. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. RCB Rajasthan Royals playing 11 ಹೀಗಿರಲಿದೆ ಅಂತ.